ಇಲ್ಲ ನೀವು.
ನೀ ಹೇಗ್ ಮಾಡ್ಲಿ ಕುಡ್ದ್ರ ಯಾಕೆ ಮಾಡ್ಲಿ? ಕುಡ್ದಿದ್ ನೀ ಕುಡ್ದಿಲ್ಲಲ್ಲ?
ಮುಂಜಾನೆ ಮೂರ್ ದಿವಸ ಆಯ್ತು ಕುಡ್ದಾಗೆ ಇದ್ದೇವು.
ಯಾ ಪ್ರಸಾದ ಏನ್ರಿ ಇದು? ಇದು ಬೇರೆ
ಪ್ರಸಾದೇ ಮಟನ್ ಅದ.
ಮಾಡೋದು.
ಇದು ಧುಣಿ ಸುಣಿ.
ಲಾಸ್ಟ್ ಟೈಮ್ ನಮ್ ಬಕ್ರಿ ಧಡ್ದಡಿ ತಗೊಂಡಿಲ್ಲ.
ಸೊ ಸ್ವಾಗತ ಸುಸ್ವಾಗತ ಮಾಡಿರೋ ಬಡಾಲಿಯಾಸ ನಿಮ್ಮ golden loki guys. Wow wow. ಆ ಆ ಆ ಆ ಆ ಆ ಬಾ. ನನ್ನ ವಿಡಿಯೋ ಎಲ್ಲ ಕಡೆ ಹೋಗ್ತಾವ ಹೋಗ್ತಾವ ಅಂತ ತಿಳ್ಕೊಂಡು ಹೆಂಗ್ ತೋರಿಸ್ತಾನ ನೋಡ್ರಿ. ತೋರ್ಸ್ ನನ್ನ ವಿಡಿಯೋ ಎಲ್ಲ ನೋಡಿದಿ? ಹಾ ಹೆಂಗ ತೋರ್ಸ? ಹಾ ನನ್ನ ವಿಡಿಯೋ ಎಲ್ಲ ಕಡೆ ಹೋಗ್ಯಾವ ಅಂತ ಹೇಳ್ತೀನಿ ರಾತ್ರಿ ನನಗೆ ರಾತ್ರಿ ನಿನ್ನೆ ನಿಂದಿರ್ಸಿ. ಸೊ ಇವಾಗ ನಮ್ಮ ಫ್ರೆಂಡ್ ಒಬ್ಬರು ತಾಂಡದಾಗ ಜಾತ್ರೆ ಇದೆ ರೀ, ಕುರಿ ಕೊಯ್ದಾರಂತ. ಅದ್ರ ಸಂಬಂಧ ಅಲ್ಲಿಗೆ ಬಾ ಇನ್ವಿಟೇಷನ್ ಕೊಡೋಣ ನಡೆದೀವಿ. ಮಳಿ ಹೊಂಟದ ಇವತ್ತು, ಚಳಿಗಾಲದಾಗ ಮಳಿ ಹೊಂಟದ. ಹಾ ಮಣ್ಣಿಂದ ವಾಸನೆ ಎಷ್ಟು ಸ್ಮೆಲ್ ಕರೆಕ್ಟ್, ಪರ್ಫ್ಯೂಮ್ ಮಸ್ತ್ ಅದಲ್ಲತ್ತೀರಿ, ಮಸ್ತ್ ಮಸ್ತ್. ಹಲ್ಕರ ಬೆಳಗ್ಗೆ ಹಿಡಿದು ಭಾಳ ನುಗ್ಗು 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 ಆಗ್ಯದ ನೋಡ್ರಿ ಇದು. ಸರ್ವಿಸಿಂಗ್ ಮಾಡ್ಸೀನಿ ಇದಕ್ಕೆ, ಮಾಡ್ಸಾದ್ಮೇಲೆ ಗಾಡಿ ಕರೆಕ್ಟ್ ಆಗ್ಬೇಕು ಅಲ್ರಿ, ಮತ್ ಫಿಟ್ ಆಗ್ಬೇಕು. ಬಟ್ ಸರ್ವಿಸಿಂಗ್ ಮಾಡ್ಸಾದ್ಮೇಲೆ ಗಾಡಿ ಉಲ್ಟಾ ಹಾಳಾಗ್ಯದ ಅಂದಿದು. ದಿಲೀಪ್ ಹೊಂಟನಂತ ಈ ಹಾದಿಲಿಂದ. ಏ ತಮ್ಮ, ಏ ಬೆಳಿಗ್ಗೆ ಎಷ್ಟು ಹೋಗಿ ಎಂಟು ಗಂಟೆಗೆ ಹೋಗಿ ಯಾವಾಗ ಹೋಗಿದ್ದಿ ದನ ಮೇಯ್ಸ್ಲಾಕ? ಹಾ ಐದಕ್ಕೆ ಹೋಗಿ ಬರ್ತೇನೆ. ಹಳ್ಳಿ ಊರಾಗ ಸಂಜೆಗೆ ಗಾಡಿಗಳಿಗಿನ ಜಾಸ್ತಿ ದನಗಳು ರೋಡ್ ಮೇಲೆ ಓಡಾಡ್ತಾವ್ರಿ, ದನಗಳು ಬಂಡಿಗಳು.
ಹಾಯ್,
ಆರಾಮಿದ್ರಿ ಅಂತ ಕೇಳ್ತಾರ ಅವ್ರು.
ನಾವು ಆರಾಮಿದ್ದೇವೆ, ನೀವು ಭೀ ಆರಾಮಿರ್ರಿ. ಚಳಿಗಾಲ ದಿನ ಆದಾಗ ಆರಾಮಿರ್ರಿ. ಚಿಕನ್ ಮಟನ್ ತಿನ್ರಿ, ಅಂಡಿ ತಿನ್ರಿ, ಕಾಸ್ಕೋರಿ.
ನೀವು
ಪೋರಿ ಇದ್ರ ಪೋರಿಗೆ ಭೇಟಿ ಆಗ್ರಿ,
ಹಾ ಹುಡುಗಿ ಪೋರಿ ಅಂದ್ರೆ ಹುಡುಗಿ ಅಲ್ಲ,
ಹುಡುಗಿ ಇದ್ರ ಹುಡುಗಿ ಭೇಟಿ ಆಗ್ರಿ. ಹಂಗೆ ಎಲ್ಲ weekly three times four times ಆಗ್ಬೇಕು. ಯಾಕಂದ್ರೆ ಮನುಷ್ಯ ಹಿಟ್ನಾಗ ಇರ್ಬೇಕ್ರಿ.
ಭೇಟಿ ಆಗ್ಬೇಕು. ಹೀಟ್ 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 ಮುಖ್ಯ. ಇವಾಗ ಚಳಿ ಭಾಳ ಅವ, ಸುಮ್ಮನೆ ಹೋಯ್ತೇವ್ರಿ ನಾವು ಹಿಂಗೆ. ರೋಡ್ ನೋಡ್ರಿ ಇದು.
ಈ ಕಡೆಯಿಂದ ಎಮ್ ಎಲ್ ಎ ಯಾವ ಅವನು
ಹಾ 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 ರೈಟ್. ಏನಿಲ್ಲ ಅಂದ್ರೂ ಒಂದು ಎರಡ್ ಮೂರು ವರ್ಷ ಹಿಡಿದು ನಾಲ್ಕೈದು ವರ್ಷ ಹತ್ತು ಹದಿನೈದು ವರ್ಷ ಹಿಡಿದು ನೋಡ್ಲತ್ತೀವ್ರಿ ರೋಡ್ ಈಟೇ ಅದ ರೀ ಇದು.
ಮಳಿ ತುಂಬದರಿ ಇಲ್ಲಿ ಈ ಸರ.
ನೋಡ್ರಿ ಮಟನ್ ದಾವತ್ ಮುಗಿಸ್ಬೇಕಂದ್ರೆ ಎಷ್ಟು ಜನ ಸಾಹಸ ಮಾಡಬೇಕಂತ ಮಳಿ ಇವತ್ತು. ಓ ವೇ ರಾಮ್ ರಾಮ್. ಇನ್ನ ಊರಿಗೆ ಎಂಟ್ರೆನ್ಸ್ ಆಗಿಲ್ರಿ ನಾವೀಗ, ಇನ್ನ ಊರ್ ಅಲ್ಲದೀಗ, ಇನ್ನ ಎಲ್ಲಿ ಅಲ್ಲದೀಗ ಪೂರ ಒಂದು ಕಿಲೋಮೀಟರ್ ದೂರ ಅದ ರೀ. ಇಲ್ಲಿಗೆ ಹಾ ಇಲ್ಲಿ ನಮ್ ಮಟನ್ ಸ್ಮೆಲ್ ಹೊಂಟದ್ರಿ, ಮಟನ್ ಸ್ಮೆಲ್.
ಇಲ್ಲ ಖಂಡ ವಾಸ ಹೊಂಟದ.
ಊರಾಗ ಜಾತ್ರೆ ಅದ ಅದಕ್ಕ, ಜಾತ್ರೆ ಅದ ರೀ. ಏ ಹಳ್ಳಿ ಹಳ್ಳಿ ಜಾತ್ರೆಗೆ ಬಂದಿದ್ದೆವು. ಬಟ್ ಮಹೇಶ್ ನನ್ನ ಫೋನ್ ರಿಸೀವ್ ಮಾಡಲ್ ಹೊಂಟಿಲ್ಲ, ಅಥವಾ ಅವ್ನಿಗೆ ಫೋನ್ ಹತ್ತಲ್ಲ ಹೊಂಟಿಲ್ಲ.
ಎಲ್ಲ ಹೋಗ್ಯಾನೋ
ಜಾತ್ರೆ ಅದ, ಬಟ್ ಇವ್ರು ಲೈಟ್ ಹಾಕ್ಸಿಲ್ಲ, ಯಾಕಾರ ಗೊತ್ತಿಲ್ಲ. ನಮ್ಮ ಮಹೇಶ್ ಅಂದ್ರೆ ಕ್ಯಾಂಡಿಡೇಟ್ ರೀ, ಈ ಗುಡಿ ಜಾತ್ರೆ ಅದ ಕರ್ದನಲ್ರಿ. ಅವ ಕ್ಯಾಂಡಿಡೇಟ್ ಎಲ್ಲಿ ಹೋಗ್ಯಾನಪ್ಪ ಅಂದ್ರೆ ಮಾಲ್ ಹೊಡ್ಲಕ್ ಹೋಗ್ಯಾನವ, ಸರಿ ಕುಡ್ಲಕ್ ಹೋಗ್ಯಾನ.
ಅರೆ ಇಲ್ಲನೇ ನಾಯಕ ಏನಾಗ
ನೀವೇ ಆ ಕಡೆ ಬರ್ರಿ ಇಲ್ಲತ್ತ ನಮಗ, ಬಟ್ ನಾವ್ ಒಟ್ಟ ಬರ್ಲಾಲತ್ತಿದೇವು. ನಮ್ ದಿಲೀಪ್ ಏನದ ಹುಡುಗಿ ಜೊತೆ ಮಾತಾಡ್ಲತ್ತ ನೀವು.
ಬೈಕ್ ಬರೋ ಟೈಮ್ನಾಗ ಹತ್ತು ಮಿಸ್ ಕಾಲ್ ಆಗ್ಯಾವ, ಎತ್ತಿಲಿವ. ಇವಾಗ ಕ್ಲಾಸ್ ಅದ ಇವನಿಗೆ ಇವತ್ತು. ಸೊ ಲಂಬಾಣಿ ಜನ ಜಾಸ್ತಿ, ಸಾರಿ ಜಾಸ್ತಿ ಇಲ್ಲ, ಲಂಬಾಣಿ ಜನ ಚಂದ ನೋಡ್ರಿ ಇದು. ಏನೊಂದ್ ಏನಪ್ಪಾ ಅಂದ್ರೆ ಇದು ಗುಡಿ ಮೇಲೆ ಗುಡಿ ಮೇಲೆ ಎರಡು ಇರ್ತಾವ್ರಿ ಗೋಪುರಗಳು. ಭಾಳ ಭಾಳ ಬ್ಲಾಗ್ದಾಗ ಹೇಳಿರ್ಬೇಕು ನಿಮಗ್ ನಾ.
ಅಣ್ಣ.
ಯಾ ಪ್ರಸಾದ ಏನ್ರಿ ಇದು? ಇದು ಬೇರೆನೆ ಕಾಣದೆ ಪ್ರಸಾದ ಇದು.
ಹಿಂಗೆ ಅಣ್ಣ ನಮ್ದು ಎಲ್ಲರ ಮನೆಯಿಂದ.
ನಿಮ್ ಸಂಪ್ರದಾಯ ಅದೇನ್ರಿ ಇದು?
ಹಾ.
ಎಲ್ಲರ ಮನೆಯಿಂದ ಬರ್ತೇನ್ರಿ ಇದು?
ಹಾ, ಎಲ್ಲರ ಮನೆಯಿಂದ ಬಂದಿದ್ದು ಇಲ್ಲಿ ಎಲ್ಲರಿಗೂ ಕೊಡ್ತಾರ ಅಣ್ಣ.
ಹಾ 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 ಲೈಕ್ ಅದ ಮಾಂಸ ಅದ ರೀ ಇದು, ಕುರಿದು.
ಹಾ, ಮಾಂಸ. ಹಾ, ಕುರಿ ಮಾಂಸ.
ಕುರಿ ಕೋಳಿ ನಡೆಯಲ್ಲ ಇವ್ರಿಗೆ, ಕುರಿನ ಮಾಡ್ಬೇಕೇನ ಜಾತ್ರೆ ಟೈಮ್ನಾಗ?
ಕೋಳಿ ನಡೆಯಲ್ಲ. ಹಾ.
ಅದ ಪ್ರತಿಯೊಬ್ರು ಮನ್ಯಾಗ ಕೊಯ್ತೀರೇನ್ರಿ ಇದು?
ಹಾ, ಪ್ರತಿಯೊಬ್ರು ಮನೆಯಲ್ಲಿ ಎರಡೆರಡ ಮೂರ್ ಮೂರ್ ಕೊಯ್ತಾರೆ.
ಹಾ, ನೀವು ಕೊಯ್ತೀರಿ ಇಲ್ಲಿ? ಎಷ್ಟ್ ಕುರಿ ಕೊಯ್ತೀರಿ?
ಹಾ, ಕೊಯ್ತಾರೆ. ಮನೆಯಲ್ಲಿ ಮೂರ್ ಮೂರ್ ಕೊಯ್ತಾರ ಅಣ್ಣ.
ಮೂರ್ರಿ.
ಒಂದ್ ಮನೆಯಲ್ಲಿ ಮೂರ್ ಅಣ್ಣ.
ಓ, ಜಾತ್ರೆಗೆ ವಿಡಿಯೋ ಮಾಡ್ಬೋದು ಇಲ್ಲಿ.
ಮಾಡ್ಬೋದ್ರಿ, ಹಂಗೇನಿಲ್ಲ ಮಾಡ್ಬೋದು.
ಯಾರಿಗ್ ಗೊತ್ತಿ ರೂಲ್ಸ್ ಮತ್ ತಲ್ವಾರ್ ತೆಗ್ದ್ರೆ ಏನ್ ಮಾಡ್ಬೇಕ?
ನಾವು ಏನ್ರ ಪೈಲೆ ಅಪ್ಲೆ ಆಟ ಮಾಡ್ದೇವ್ ಅಂತ ಖಂಜರಿ ತೆಗಿತಾರ.
ಏ ಇವ್ರೇ ರಾಂಡೇರೋ ಅಂತ ತಲ್ವಾರ್ ತೆಗಿತಾರ ಇವ್ರು. ಹೆಚ್ಚಕಮ್ಮ ಆಯ್ತಂದ್ರ ತಗ್ಗಿ ಬಗ್ಗಿ ನಡಿಬೇಕ್ರಿ ಈ ಏರಿಯಾದಾಗ, ಬಾಳ ಖಡಕ್ ಮಂದಿ ಇವ್ರು.
ನಮ್ ಲೋಕೇಶ್ ಹೋಗೋದ್ ಒಂದ್ ಪೊರಿಗೆ ಡೇಟಿ ಕರ್ಕೊಂಡ್ ಹೋಗಿನ್ರಿ. ಆ ಪೊರಿ ನಾವ್ ಒಂದ್ಸಲ ಕಾಣ್ ನೋಡ್ದಿದ.
ಬೋಲೋ ಶಿವಲಾಲ್ ಮಹಾರಾಜ್ ಕಿ ಜೈ. ಸ್ಕ್ರಾಪ್ ಸ್ನ್ಯಾಚರ್. ಇವ್ ಐಂದಿಗಳಿಗೆ ನೋಡಿ ಮತ್ತೆ ಇಲ್ಲ ಒಂದ್ ವರ್ಷ ಐತ್ರಿ. ಲಾಸ್ಟ್ ಟೈಮ್ ಯಾವ್ದೋ ಒಂದು ಬ್ಲಾಗ್ ತಗೊಂಡಿದೀವಿ ನಾ.
ಶುರು ಮಾಡಿದಿ ಶುರು ಮಾಡ್ದಿ ನಿಂದ.
ಟ್ವೆಂಟಿ ಫೋರ್ ಅವರ್ಸ್ ಏನ್ ಮಾಡಬೇಡ ಅಕ್ಕ ಕೈ ಮಾಡತ್ತಾರ ಆ ಮಾಸ್ಕ್ ಹಾಕೊಂಡ್ ಕೈ ಮಾಡ್ತಾರ ಅವ್ರು.
ಖೇಡ ಖೇಡ ಕಾರ್ಯ. ಅವ್ ಏನ್ ತಿಂತಿದೆ ನಾವು?
ಏನ್ ತಿಂದ್ರಿ?
ಆ, ಏನಂತಾರ ಅದಕ್ಕ ಕನ್ನಡ ಏನಂತಾರ?
ಎದಕ್ಕೆ? ಹಾ ಆರಾಮಣ್ಣ, ಆರಾಮ್. ನೀವ್ ಆರಾಮ?
ಹಿಂಡಿ ಹಿಂಡಿ ಹಿಂಡಿ.
ಏನ್ಡಿ ಲಾಸ್ಟ್
ಆ, ಇಂಗ್ಲಿಷ್ ಇಂಗ್ಲಿಷ್ ಇಂಗ್ಲಿಷ್
ಕೇಕಡ ಕೇಕಡ
ಕ್ರಾಪ್ ಕ್ರಾಪ್
ಕ್ರಾಪ್ಸ್ ಕ್ರಾಪ್.
ಕ್ರಾಪ್
ಭೂತಿಗೆ ಏನಂತಾರ ಕನ್ನಡ?
ದೆವ್ವ.
ದೇವ್ ದೇವಿ ಆಲ್ ಇಂಡಿಯಾ ದೇವ್ ಫಸ್ಟ್ first ನಂಬರ್ ಒನ್ ದೇವ್ ಅಲ್ಲೇ ಇರ್ತಾರ ಖೇಡಿ.
ದೇವ್ ದೇವ್ ಹಿಡಿಯಾರ ನಾವೇ ನಂಬರ್
ಅಲ್ಲಿ ನಾವು ಇದ್ದಿದ್ದೆವು.
ಅಲ್ಲಿ ನಾವು ಅಂದ್ರ
ಇವ್ರ ಇಬ್ಬರ ದೋಸ್ತರು ಹೆಂಗಾರಪ್ಪ ಅಂದ್ರ
ಹೋಗಿ ನಾವು ಸರ್ವೆ ಮಾಡಿದ್ದೇವು ಅಲ್ಲಿ ಆಲ್ರೆಡಿ.
ಎಲ್ಲಿ ಧಾಬಕ್ ಬಂದೇಬೇಕು, ಎಲ್ಲಿ ಧಾಬಾದಾಗ ಬಂದೇಬೇಕು.
ಈಗ
ಒಳ್ಳೆ ಒಳ್ಳೆ ರೀತಿಲಿಂದ ಸೆರಿ ಕುಡಿತೇವ್.
ಇವ್ರಿಗೆ ಹತ್ತು ರೂಪಾಯಿ ಫೋನ್ ಪೇ ಹಾಕ್ತೇವೆ. ದಿಲೀಪಿಗೆ.
ಊರಾಗ ಮಟನ್ ಮಾಡ್ಯಾರ, ಇವಾಗ ಧಾಬಾಕ್ ಬಂದೀವಿ. ಇಲ್ಲಿ ಧಾಬಾ ಮುಚ್ಚಲತ್ತರು ಅವ್ರು.
ಮುಚ್ಚಲ್ ಮುಚ್ಚಲ್ಲ ಮುಚ್ಚಲ್ ಮುಚ್ಚಲ್ ಸುಳ್ಳು ಏನಾಗ ನಾವ
ಜಮೀನಿನ ಶ್ರೀಕಾಂತ್
ಈಗ ಎಲ್ಲ ಆಯ್ತು ನಮ್ದು ಮಹೇಶಂದು ಎಲ್ಲ ಸೇರಿ ಕೊಡ್ದವನೀಗ.
ಇಲ್ಲ, ಇನ್ನ ಆಗಿಲ್ಲ. ಹೋಗಿ ಮನೆ ಹೋಗಿ ಊಟ ಮಾಡ್ಬೇಕು, ಆಮೇಲೆ ಇಲ್ಲ ಆಯ್ತು.
ದಾಬಾ ಮುಚ್ಚಿತ್ತು, ಆದ್ರ ಆಮೇಲೆ ನಮ್ಮ ಮಹೇಶ್ ತೆಗಿತ್ಯಾ ತೆಗಿಯಲ್ಲ ನೆಟ್ಟೆ.
ನಾವ್ ತರ್ಸಿದ್ದು ತೆಗಿಬೇಕಾಯ್ತದ,
ಇಲ್ಲಿ ಕೊಲೆಗಳು, ಕಾಲುಗಳು, ಕೈಗಳು, ಕುತ್ತಿಗೆಗಳು ಎಲ್ಲ ಬೀಳ್ತವೆ ಅಂತಂದ್ರೆ ಅವಾಗ ಅವ ಧಾಬಾ ತೆಗೆದು ಕೊಟ್ಟ.
ಎಲ್ಲ ಮುರಿತು, ಕ್ಲಿಯರ್ ಎಂಜಾಯ್.
ನಿಮ್ಮ ಅಪ್ಪ ಏನ್ರ ಅಂತಂದ್ ಕುಡಿದ್ರೆ
ಏನು ಏನು ಅಂಬಲ್. ನಾವು ಹಳ್ಳು ಹೋಗಿ ಮುಚ್ಕೊಂಡು ಕೊಂಡು ಬರ್ತೀವಿ, ಆಯ್ತು.
ಏನಂಬಲ್ ಇವ ಇವತ್ತು ಕುಡ್ದು ಕುಡ್ದು ಏನ್ ಮಾಡ್ಯಾನ ಅಂದ್ರ ಕುರಿ ಕಡೆ ಟೈಮ್ನಾಗ ಅವ್ನ ಅವ್ರ ತಮ್ಮಂದ್ ಕೈ ಕಡ್ದಾನಂತ್ರಿ.
ಆಫೀಸರ್ ಅನ ಆಫೀಸರ್ ಅನ ಮಲೆಗಾಂವ್, ಮಹಾರಾಷ್ಟ್ರ ಮಲೆಗಾಂವ್ದಾಗ ಇವ ಆಫೀಸರ್, ಸೇಫ್ಟಿ ಆಫೀಸರ್ ಅನ.
ಮಹಾರಾಷ್ಟ್ರ. ಹಾ
ಮಹೇಶ್ ರಾಠೋಡ್
ಮತ್ತ ಊರ್ಯಾಗ ಬಂದ್ ಹೆಂಗ್ ಕುಡಿದಾನ ಇವ, ನಿಮಗ ಏನ್ ಮಾಡ್ಬೇಕು? ಇಲ್ಲಿ ಇಲ್ಲ ಪೂರಾ ಢಾಬಾ ಖಾಲಿ ಮಾಡಾಕ್ಯಾನ. ಮುಂಜಾನೆ ಹಿಡ್ದೆ ಈಗಿನ ತಕ ಐವತ್ ಬಿಯರ್ ಕೊಂಡಾನ.
ಕುಡ್ದು ಕುಡ್ದು ದಾಬಾನೇ ಖಾಲಿ ಮಾಡಾಕ್ಯಾನ.
ಹಾ, ಇಷ್ಟ ಪ್ಯೂರ್ ಹಣ.
ಲಂಬಾಣಿ ಜನದಾಗ ಕಾಮ ಕುಡಿಯೋದು, ಮಾಂಸ ತಿಂಬೋದು, ಅದು ಟ್ರೆಡಿಷನ್ ಅದ ಇದು.
ಬರಾಬರ್ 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 loki ಇದು.
ಹಾ ಅದಕ್ಕೆ ಇವಾಗ ಮತ್ ಹೋಗಿ ಊರಿಗೆ ಊರಾಗ ಹೋಯ್ತು ಜಾತ್ರಿ. ಇವ್ರ ನಗಸದೇ ಬೇಕಾಗಿಲ್ರಿ, ಇವ್ರಿಗೆ ನೋಡ್ರಿ ನಗು ಬರ್ತದೆ.
ಅವ್ರೊಂದ್ ಹಲ್ಲದ ಹಿಂಗ ಖತರ್ನಾಕ್ ಹಲ್ಲದ ಒಂದೊಂದ್.
ಹಲ್ಲ ನೋಡ್ರಿ, ರಾಕ್ಷಸರ ಹಲ್ಲಿದು, ಚಿರತೆ ಹಲ್ಲು.
ಇರ್ಬೇಕು. ಏಯ್ ನಮ್ಮ ಕಡೆ ಯಾರ ವಿಡಿಯೋ ನೋಡ್ತೀರಿ, ಅದು ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ.
ಬಿಗಿಬಾರ ಸಿಗರೇಟ್ ಹಂಗೆಲ್ಲ ಬಿಗಿ.
ಅಕರೋ ಅಕರೋ ಹೇ.
ಏ ನೀವು ಅವಾಗ ಹೇಳಿದಿರಿ ನೀವು. ಆ ಎಲ್ಲಿಯಪ್ಪ ಅಂದ್ರೆ ಅಲ್ಲಿ ದೇವಗುರಿ.
ದೇವ್ರಿ ಕಾರ್ಯ ಬಂದಿಲ್ಲ, ಯಾ ಕಾರ್ಯ ಬಂದಿಲ್ಲ.
शैतान बड़ा बड़ा शैतान रहता ना, जब भी बोले थे आप फोन पे दस रुपया करो, दस रुपया कौन तो किए क्या नहीं आज तक।
ಹ್ಮ್
ಹಾ
ಇವಾಗ ಗಾಡಿ ಮೇಲೆ ನಡ್ದಿವಿ ಇವ್ರ ಊರಿಗೆ. ಅಲ್ಲ ಕಾಣತೋಟಕ ಊರದು, ಆ ಊರಿಗೆ ನಡ್ದಿವಿ.
ಮಹೇಶ್
ಮಾಲ್ ಹೊಡೆದಾರ ಇವರು, ಕರೆಕ್ಟ್ ಕರ್ಕೊಂಡ್ ಹೋದ್ರ ಅಲ್ಲಿ ಬಿಡಾಕ್ ಹೋದ್ರ ಗೊತ್ತಿಲ್ಲ, ಏನ್ ಹಾಗ್ಲದ್ರ ಗೊತ್ತಾಗ್ಲತ್ತಿಲ್ಲ.
ಹೇಳ್ರಿ ಸಾಬ್ರೆ.
ರಾತ್ರಿ ರಾತ್ರಿ ಸ್ಪೀಡ್ ಬ್ರೇಕರ್. ನಮ್ಮ ಮಹೇಶ್ ಒಟ್ಟ ಗಾಡಿ ನಿಂದ್ರಲ್ಲ, ಒಟ್ಟ ಗಾಡಿ ನಿಂದ್ರಸರ ಒಟ್ಟ. ಏ ಗಾಡಿ ಗಾಡಿ ಗಾಡಿ
ಏಯ್ ಗಾಡಿ ನೋಡಲ್ಲ ನಾವು.
ಟ್ರಾಫಿಕ್ ಜಾಮ್ ಆಗ್ಯದ ಈಗ ಇಲ್ಲಿ, ಟ್ರಾಫಿಕ್ ಜಾಮ್ ಆಗ್ಯದ ಇಲ್ಲಿ. ಈಗ ಮಹೇಶ್ ಸಿಟ್ಟು ಬಂದದ ಈಗ. ಗಾಡಿ ಕಾರಿಗೆ ಗುತ್ತಾನ, ಕಾರಿಗೆ ಗುತ್ತಾನ, ಕಾರಿಗೆ ಗುದ್ಬಿಡಿ. ಅವ ಏನ್ ಮಾಡ್ಬೇಕಂತ ಗೊತ್ತಾಗಲ್ಲ ಮಹೇಶ್. ಅವ್ರ ಸಲ ನೋಡಿ ಕಂಟ್ರೋಲ್ ಆಗಲ್ಲ ನೋಡಿಲ್ಲ ಮಹೇಶ್.
ಸಿಡಿಯಲ್ಲ ಸಿಡಿಯಲ್ಲ
ಸೈಡ್ ಸೈಡ್ ಈ ಕಡೆ ಗಾಡಿ ನೋಡೋದು, ನಿನ್ನ ಗಾಡಿ. ಏ
ಇನ್ ಹಾರ ಮಾರ್ರೆ,
ಯಾವ
ಒಳ್ಳೇರು.
ಹಾರ ಮಾರೇನ್ ಹಾರ ಮಾರೇನ್.
ಏಯ್ ಏಯ್ ಅನುಕಾರ ಹಾ ಪಿಚ್ಚೆ ಮ್ಯಾಗ ಗಾಣ ಥಾಂಬ.
ಮ್ಯಾಲ ಹೋಗ್ಬ್ಯಾ, ಡ್ರಿಂಕ್ ಕೊಂಡು
ಹಾ ಹಾ ಮ್ಯಾಲೆ ಹೋಗೋದಿರಲ್ಲ ಇಲ್ಲಿ ಇದು
ಡ್ರಿಂಕ್ ಮಾಡಿ ಮ್ಯಾಲ ಹೋಗ್ತಾನ ಇವ. ಏನು ಏನ್ರ ಮಾಡೋದು?
ಇಲ್ಲ ಇಲ್ಲ ಇದು ಧುಣಿ ಸುಣಿ
ಲಾಸ್ಟ್ ಟೈಮ್ ನಮ್ ಬಕ್ರಿ ದಡ್ದಡಿ ತಗೊಂಡಿಲ್ಲ, ಗೊತ್ತದ ಇಲ್ಲ?
ಆರ
ಎಂತಾರ ದಡ್ದಡಿ ಏನಂತಾರ ಅದಾಗ?
ರೆಡಿ.
ದಡ್ದಡಿ ಅಂತಾರ.
ಹಾ
ಹಾ,
ಹಾ, ನಾವು ಲಾಸ್ಟ್ ಟೈಮ್ ಲಾಸ್ಟ್ ಇಯರ್ ಎಲ್ಲ ಹಾಕೊಂಡಿದ್ದೆವು.
ಹಾ
ನಮ್ ಬಕ್ರಿಗಳು ದಡ್ದಡಿನೇ ತೊಗೊಂಡಿಲ್ಲ. ಇವ್ರದ್ದು ನಂದ ಮತ್ ನಮ್ ದೋಸ್ತವ್ರದ್ದು
ನಮ್ ದೋಸ್ತ.
ಹಾ ರೆಡಿ.
ದಡ್ದಿನೇ ತೊಗೊಂಡಿಲ್ಲ. ಯಾಕಂದ್ರೆ ನಮ್ ಕೊಂಡ ನಾವ್ ಮ್ಯಾಲ ಏರಿದೆವು, ಕಟ್ಟಿ ಏರಿದೆವು.
ಅಂದ್ರೆ ಇವ್ರು ಕುರಿ ಬಲಿ ಕೊಟ್ರು ಒಪ್ಪಿಗೆ ಆಗಿಲ್ಲ ಅಂತ.
ಹಾ, ಒಪ್ಪಿಗೆ ಆಗಿಲ್ಲ.
ಹಾ, ಆಮೇಲೆ ಆಗಿದೆ.
ಆಮೇಲೆ ಮತ್
ನಾವು ನೆಕ್ಸ್ಟ್ ಟೈಮ್ ಕೊಡಲ್ಲ, ನೆಕ್ಸ್ಟ್ ಟೈಮ್ ಕೊಂಡಿ ಮ್ಯಾಲ ಏರಲ್ಲ ಅಂತ ಹೇಳಿದೇವಲ್ಲ, ಆಮೇಲೆ
ಒಂದ್ ಗಂಟೆ ಆದಿನಲ್ಲ.
ಆಮೇಲೆ ಒಪ್ಪಿಗೆ ಆಗ್ಯದ.
ಆಮೇಲೆ ಒಪ್ಪಿಗೆ ಆಗ.
ಬ್ಯಾಡ ಬ್ಯಾಡ. ಇಲ್ಲಿ ಈಗ ಕುರಿ ತಗೋಲ್ ಏಟದ ನೋಡ್ರಿ, ಕುರಿ ತಗೋಲ್ ಎಷ್ಟವ ನೋಡ್ರಿ. ಇದು ಕುರಿ ಚರ್ಮ, ಇದು ಹುಟ್ಟು.
ಪ್ರಸಾದ್ ಲೇಮಾ ಬಬ್ಲುವ, ಪ್ರಸಾದ್ ಪ್ರಸಾದ್ ತಗೊಂಡ
ಪ್ರಸಾದ್ ತಗೊಂಬ ಭೈ ಸಾಬ್, ಪ್ರಸಾದ್ ಪ್ರಸಾದ್ ತಗೊಂಬಮ್ಮಿ ದೇವ್ರ.
ಪರ್ಸಾದ ಏನದ? ಪರ್ಸಾದ ಕುರಿ ತಗೋಲ್ ಏನಿಲ್ಲ ಅಂದ್ರೆ ಒಂದು ಹಜಾರ್ ಮ್ಯಾಲ ಅವ ನೋಡ್ರಿ ಕುರಿ ತಗೋಲ್, ಕುರಿ ಚರ್ಮ.
घಣ मेहनत कर रहे बाप.
ಏ ದಿಲ್ಲಿ ಬಾರ, ದಿಲ್ಲಿ ಪರ್ಸ ತಗೋರು.
ನೀ ತಗೋ
ನಾವಲ್ಲಪ್ಪ,
हाँ, खानो खानो
ತಗೋರೋ ಪ್ರಸಾದು.
ನಾವಲ್ಲಪ್ಪ, ನಾ ಮಾಂಸ ತಿಂಬಲ್ಲ.
ಅಜ್ಜಿ ಗಾಳಿ ಖಾನೋ.
ನಾನ್ ವೆಜ್
ನೀ ನಾನ್ ವೆಜ್ ತಗೊಂಡೆ ನಮಗ್ ಕೊಡಲ್ಲ, ನಾವು ತಿಂತೇವೆ.
ಕುಡ್ರು ಕೈ ಬಿಟ್ಟು ತೊಳ್ಕೊಂಡ್ರಲ್ಲ. ಸ್ವೀಟ್ ಪರ್ಸಾದ ಇದು ವೆಜಿಟೇರಿಯನ್ಗಳಿಗೆ.
ತಿಂತೀರೇನ್ರಿ? ಖಂಡ ಕುರಿ ಖಂಡ. ಹಾ, ಬಕ್ರಿ ಬಕ್ರಿಗೆ ಅಂತಾರ.
ಕುರಿನೇ ಅಂತಾರ.
ಕುರಿ ಕುರಿ.
ಪ್ರಸಾದೇ ಮಟನ್ ಅದ.
ಹಾ, ನಿಂಬಲ್ಲಿ ಪ್ರಸಾದೇ ಮಟನ್ ಅದ ಅಂತೆ.
ಎಷ್ಟ್ ಎಷ್ಟ್ರಿ ಖಾನ ಅಪ್ಪ ಇವ ಕಾಣ್ತಾನ ಅಂಕರೆ ಎಲ್ಲಾನೇ ಸಟ ಅದ ಅಂತ ಕಾಣ್ತಾನ. ಫುಲ್ ಫುಲ್ ಎಷ್ಟ್ರಿಗೆ ಯೂಟ್ಯೂಬರ್ ಲೋಕಿ ಎಲ್ಲ ಎಲ್
ಏ ಏ ಕಲ್ರ ಹೌದು ಕಲ್ರು. ಏ ಏ ಏ ಏ ದಾದಾ ಏ
ಗೊತ್ತ ಗೊತ್ತಣ್ಣ ಇಲ್ಲವ? ಕೆಡಾದ ಕೆಡದಾಗ ಏನ್ ಹೇಳತ್ತೀನು? ನಾವ್ ಮನಿಗ್ ಹೋಗ್ತೇಪ, ನೀ ಹೋಗಪ್ಪ ಅಂತ ಹೇಳ್ದಿಯಲ್ಲ ನೀವು.
ನೀ ಹೇಗ್ ಮಾಡಿದಿ? ಕುಡ್ದ್ರ ಹೇಗ್ ಮಾಡ್ಲಿ? ಕುಡ್ದಿದ್ ನೀ ಕುಡ್ದಿಲ್ಲಲ್ಲ?
ಮುಂಜಾನೆ ಮೂರ್ ದಿವಸ ಆಯ್ತು ಕುಡ್ದಾಗೆ ಇದ್ದೇವು. ಸೇಫ್ಟಿ ಆಫೀಸರ್ ಇದ್ದೇವ್ ಖರೆ.
ಮೂರ್ ದಿನ ಹಿಡಿದು ಕುಡ್ದ್ಯಾರ ಅಂತ. ಇಲ್ಲಿ ಏನ್ ಸುಟ್ಕೊಂಡ್ ತಿಲ್ಲದಾರ ಏನೋ ಅವ್ರಿಗೆ ಗೊತ್ತಿಲ್ಲ. ಇವ್ರು ಮಹೇಶ್ವರ ಮನಿಗೆ ಬಂದೇ ಬೇಕಾಗಿ ಊಟ ಮಾಡ್ಲಕ್, ಬಟ್ ಕರೆಂಟ್ ಹೋಗ್ಯದ. ಮಹೇಶ್ ಏನದ ಅಂದ್ರೆ ಅರೇಂಜ್ಮೆಂಟ್ ಮಾಡ್ಲತ್ತಾನೆಲ್ಲ ನಮಗೆ ಊಟಕ್ಕೆಲ್ಲ. ಅವ್ರ ಮನೆ ನಮಗೆ ಅವ್ರ ಅವಪ್ಪ ನಮಗೆ ಕೌಡಿ ಇಜ್ಜತ್ ಕೊಡೋಲ್ಲ ಹೊಂಟಿಲ್ಲ.
ಅವನಿಗೆ ಜೊತೆ ಕೊಡಲ್ಲ, ಯಾಕಂದ್ರ ಅವ್ನ್ ಪೂರ ಬೇಡ.
ಅವನಿಗೆ ರೆಸ್ಪೆಕ್ಟ್ ಇಲ್ಲ, ನಮಗೆ ಬಿ ಇಲ್ಲ.
ಏಯ್ ರೆಸ್ಪೆಕ್ಟ್ ರೆಸ್ಪೆಕ್ಟ್ ಅಂತ ಹೇಳ್ಬೇಡಪ್ಪ, ಎಲ್ಲರೂ ರೆಸ್ಪೆಕ್ಟ್ ಇದೆ, ಇಜ್ಜತ್ ಇಲ್ಲ, ರೆಸ್ಪೆಕ್ಟ್.
ಇಜ್ಜತ್ ಅನ್ಬೇಕು
ಇಂಗ್ಲಿಷ್ ಅಲ್ಲಿ ರೆಸ್ಪೆಕ್ಟ್.
ಮತ್ತೆ ಎಲ್ಲದ ನಿನಗೆ ಇಲ್ಲ ಇಜ್ಜತ್ ಇಲ್ಲಿ. ನಿನಗೆ ಹಾ
ನಮ್ದ ನಮ್ಮ ಮನೆಯಲ್ಲಿ ನಮಗೆ ರೆಸ್ಪೆಕ್ಟ್ ಇಲ್ಲ ಅಂದ್ರೆ ಬದುಕಿ ಏನ್ ಸಾಧ್ಯ?
ಕುಂತಾರ ಹುಡುಗಿ ನೆಂಟ್ರ ಅವ್ರೆಲ್ಲ.
ನೆಂಟ್ರೆ ಒಳ್ಳೆ.
ಹ್ಮ್
ನೀ ಇನ್ನೇ ಏನ್ ತಿಂತಿ?
ಅಯ್ಯೋ ಮತ್ತ ಅದು ರಸ ತಿನ್ನುವಪ್ಪ.
ಇಲ್ಲ ನಿನ್ ಗೋಟಿ ನೀವು ನಿಂಬಲ್ ಅವ.
ಇಲ್ಲ ಇಲ್ಲ
ಯಾಕ್ ಬಂದಿದಿ ಇಲ್ಲಿ? ಯಾಕ್ ಬಂದಿದ್ದಿ?
ನಾ ಮಾತಾಡ್ಲಾಕ ಬಂದ, ನಿನಗೆ ಮಾತಾಡ್ಲಾಕ ಇವ್ನಿಗೆ ಮಾತಾಡ್ಲಾಕ ಬಂದ.
ಮಾತಾಡ ಮಧ್ಯಾಹ್ನಿಗೆ ಬರ್ಬೇಕು, ನಾಳೆಗ್ ಬರ್ಬೇಕು. ಇವತ್ ಖಂಡ ಟೈಮಿಗೆ ಬರ್ತೀರಿ ನೀವು.
ಶ್ರೀಮಂತ್,
ಏ ಸರಿಮಾ, ಏನ್ಲೇ ಇಲ್ಲಿ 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 ವಿಡಿಯೋ ಮಾಡತ್ತಾರ ಯೂಟ್ಯೂಬ್.
ಏ ಶ್ರೀಮಂತ್, ಏನ್ಲೇ ಇಲ್ಲಿ ದೋಸ್ತರ ಬಂದ್ರ ಏನ್ಲೇ ನೀನ್? ದೋಸ್ತರ ಬಂದ್ರ ಏನ್ಲೇ ನೀ? ದೋಸ್ತರ ಬಂದ್ರ ಏನ್ಲೇ?
ಇವ ಕಾಂಟ್ರಾಕ್ಟರ್, ಮುಂಬೈ ಕಾಂಟ್ರಾಕ್ಟರ್.
ಹಾಸ್ಲ ಹಾಸ್ಲ ಹೊಡಿತಾರ ನೋಡವ.
ಹಾ.
ನಿಮ್ಮ ಅಣ್ಣ ಕೈಯಲ್ಲಿ ಕಡದ ನಿನ್ ತೋರ್ಸ್, ಕೈ ತೋರ್ಸ್ ನಿಮ್ಮ ಅಣ್ಣ ಕೈ.
ಇವನೇ ಕೈ ಕಡ್ದ ನೋಡ್ರಿ. ಮಹೇಶ್ವರ್ ಪಪ್ಪರ್ ನೋಡ್ರಿ ಇವ್ರ ಹೆಸರು ಬದ್ದು ಅಂತ.
ನಮ್ಮ ಪಪ್ಪರ್ ಇವ್ರ ಡ್ಯಾಡಿ.
ಸರ್ ಹಾಯ್ ಮಾಡ್ರಿ. ಹಾಯ್ ಹಾ ಮಹೇಶ್ವರ್ ಪಪ್ಪರ್ ಇವ್ರು. ಎಲ್ಲ ಜಾತ್ರೆ ಎಲ್ಲ ಸರಿಯಾಗೈತ್ರಿ.
ಸರಿಯಾಗೈತಿ.
ವರ್ಷಕ್ಕೆ ಹೆಂಗ್ ಮಾಡ್ತೀರಿ?
ಹೆಂಗೆ ಮಾಡ್ತೇವೆ ವರ್ಷಿಗೆ?
ಮತ್ ನಮ್ಗೆ ಕರೆಯಲ್ರಿ ಎಲ್ಲ ನೀವು.
ಯಾಕರಲ್ರಿ ನಿಮ್ ಈಗ ನಮಗ ಏನು ಗೊತ್ತದ ಬಿಡ, ನೀವೆಲ್ಲ ದೋಸ್ತಾನ ನೀವಿದ್ರಿ, ಅವ್ರಿಗೆ ನಿಮ್ ನಿಮ್ ಕರಿಬೇಕು ಅವರು, ನಮಗೇನ ಗೊತ್ತಿಲ್ಲ ಏನಿಲ್ಲ.
ದೋಸ್ತರು ನಾವೇ ನಮ್ ದೋಸ್ತರು ಸರಿ ಇಲ್ಲ ಬರಾಬರ್.
ಆಯ್ತು,
ಹಾ ಹಾ ಉಣಸ್ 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 ಬರ್ರಿ ಉಣಸ್.
ಹಣ ಮಾಡ ಕರ್ತಾಣಿಲ್ಲ.
ಹಣ ಕೊಡೋಣ.
ಹಾ ಚಲೋ. ಮತ್ತೆ ಬ್ಯಾಗಿ ಪ್ಯಾಂಟ್ ಹಾಕ್ಯಾರ ನೋಡ್ರಿ ಈಗ. ನಮ್ಮ ಮಹೇಶ್ವರ್ ತಾಯಾರಿ ಇವ್ರಿಕ ಊಟ ಕೊಡ್ಲತ್ತಾರ ನಮ್ಗೆ. ಮಟನ್ ಮಾಂಸ ಇಬ್ಬರು ಕುಂತಾರ, ಹಸ್ಕೊಂಡ್ ಕುಂತಾರ.
ಅವು ಶಿಕಾರ್ ಶಿಕಾರ್ ಮಾಡಕ್ ಕುಂತ.
ಯಾವಾಗ ಊಟ ಮಾಡಿ ಶಿಕಾರಿ ಯಾವಾಗ ಮಾಡ್ಲಿ ಅಲ್ಲತ್ತಾರ ಅವ್ರು. ಏನಂತಾರ ಮಹೇಶ್?
ಬಾಟಿ.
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 ಅನ್ನಕ್ಕೆ
ಚಾವಲ್.
ಧಾನ ಧಾನ್.
ಧಾನ್.
ಪೂರಾ ಕಣಕ್
ಮಾಂಸಕ್ಕೆ
ಮಾಂಸಾಗ ಬೋಟಿ.
ಇದು ಸರಿ ಕೊಡಿದೇನು
ಇಲ್ಲಪ್ಪ, ನಮ್ ಸೇರಿ ಏನೇನ್ ನಡೆಯಲ್ಲ.
ಅಲ್ಲ?
ಆ ಮಾಂಸ ತಿನ್ಬೇಕಾಯ್ತದ ಸ್ವಲ್ಪ ಸ್ವಲ್ಪ.
ಮಾಂಸ ತಿಂಬಲ್ಲದ.
ಹ?
ಸ್ವಲ್ಪ ಸ್ವಲ್ಪ ತಿಂದ್ರೆ ಬಿ ಹಂಗೆ ಬಕ್ಕು ಬಕ್ಕು ತಿಂದಿದೆಲ್ಲ ಒಂದು ರಿಯಲ್ ಬ್ಯಾಡ ಬೇಡ.
ಇಲ್ಲ, ಸ್ವಲ್ಪ. ಹಾ.
ಇಲ್ಲ ಬ್ಯಾಡ್ರಿ ಆಂಟಿ. ಆಂಟಿ ಪಾಪ ಅವ್ರು ನಮಗೆ ಚಿಕನ್ ಕೊಡ್ತಿಲ್ಲ ತರ ಬ್ಯಾಡಲ್ಲ.
ಇಲ್ಲ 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 ಇಲ್ಲ, ತುಪ್ಪ, ಹೋಳಿಗೆ ತುಪ್ಪ ತಿನ್ನಲ್ಲ.
ಚಿಕನ್ ಒಂದೇ ಮಟನ್ ಎರಡು ಒಂದೇ ಇರ್ತವೆ, ನಾನ್ ವೆಜ್. ಹಾ ಅದು ಓಕೆ.
ಹೋಳಿಗೆ ತುಪ್ಪ ಐತಿ ನಮ್ಗೆ.
ಹಾ ತಮ್ಮಗೆ ಏನಂತಾರೆ ಪಾಪ ಅಂತಾರೇನು?
ಪಾಪ.
ಅವ್ರು ದೊಡ್ಡ ಬಗಣೆ ಕುದಿಸ್ಯಾರ ನೋಡ್ರಿ ಅವರು ಮಾಂಸ. ಬರೀ ಮನೆಯವ್ರು ಊಟ ಮಾಡ್ಲಕ್ಕ ಅಷ್ಟೇ. ಇವಾಗ ಆಂಟಿ ಹೋಳಿಗೆ ಕೊಟ್ರ ನಮಗೆ. ಆಂಟಿ thank you ರೀ. ಹೋಳಿಗೆ ಕೊಟ್ರ ಅವ್ರಿಗೆ ಅವ್ರಿಗೆ ಹಂಗಳ ತುಂಬ ಪೀಸ್ ಅವ.
ತುಂಬಿರ್ಲಿನ ಹೊಟ್ಟೆ ತುಂಬಿಸದ್ದ.
ಹ್ಮ್ ತುಪ್ಪ ಹಾಕ್ಯಾರ.
ನಿಮಗೆ ತುಪ್ಪ ಆಗ್ಯಾರ, ತುಪ್ಪ ಹೊಟ್ಟೆ.
ಪಲ್ಯ ಅದ.
ಹಾ ಏನ್ ಪಲ್ಯ?
ಹ್ಮ್ ಗಾಲಿ ಒಂದ್ ಥೋಡ.
ಏನ್ ಪಲ್ಯ ಆಂಟಿ? ಹಾಂ ಅವರೆಕಾಳು ರೊಟ್ಟಿ ಕೊಟ್ರಿ ಅವ್ರು. ಮಾಂಸ ಅಂಬಲ್ ಅದು ಸಲ. ಮಹೇಶ್ವರ್ ನೆಂಟರು ಬಂದಾರಕ್ಕೆ ಅವ್ರು. ಅವ್ರ ಹೆಸರು
ಅವ್ರ ಹೆಸರು ಪುನಃ ಇಲ್ಲ, ನಮ್ ನೆಂಟ್ರೆ ತಾತ ಆಗ್ಬೇಕು.
ಅವ್ರ ತಾತ ಅಂದ್ರೆ ಹೆಸರು ಗೊತ್ತಿಲ್ಲ. ಕೇಳೋರಿ ನಿಮ್ಮ ಅಜ್ಜಿನ ಕೇಳ ಹೆಸರು.
ದಾದಾ ತಾರ್ ನಾಮ್ ಕಾಯ್ ನಾಮ್ ನಾಮ್ ದಾದಾ.
गणपती police
Dalpati police Rathod.
F I R ಹಾಕ್ತಾರೆ ಏನ್ರ ಮಾತಾಡ್ರಿ.
ರಿಟೈರ್ಡ್ ಆಗ್ಯಾರ.
ಹ್ಮ್ ಗಣಪತಿಯವ್ರದ್ದು ಹೆಸರು?
ಕುಮ್ಸಿಂಗ್ ರಾಠೋಡ್.
ಹಾ ಸರ್ ನಿಮ್ಮ ಹೆಸರು ಎಂದರಿ?
ಕುಮ್ಸಿಂಗ್ ರಾಠೋಡ್.
ನಿಮ್ಮ ಹೆಸರು?
ನಮ್ಮ ಹೆಸರು ಅದೇ ಕುಂಸಿಂಗ್ ರೀ.
ಕುಮಸಿಂಗ್ ಮಾಡ್ ಸರ್.
అన్నదమ్ముల పిల్ల మన పిల్లలే.
ಹಾ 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 ಇವರು ಗಲ್ಲದಾಗಿನ ರೊಟ್ಟಿ ಹೊರಗೆ ಕಾಣತ್ ನೋಡ್ರಿ ಪೂರ. ದಿಲೀಪ್ ನೋಡಿ ಕ್ಲಾಸ್ ಓದ್ತಾಳ ನೀ.
పంట మనదే, దండపతి పంట మనదే.
ಆ
మళ్ళీ తగలదే.
ಮತ್ತೆ ಏನ್ ಮಾತಾಡತ್ತ ಗೊತ್ತಾಗಲ್ರಿ ನಮಗೆ.
ఉడిజాయి ఉడిజాయి.
ಆಂಟಿ ಮಹೇಶ್ವರ ಮದ್ವೆ ಆಗ ಮಾಡ್ಲತ್ತೀರಿ? ಮದ್ವಿ ಮ್ಯಾರೇಜ್
ಆಟ್ ವರ್ ಅಜಿ ತೀವ್ರ ತೀನ್ ವರ್ಷ.
ಸರ್?
ಹಾಂ ರೀ,
ಮಹೇಶ್ವರ್ ಮದ್ವೆ ಆಗ ಮಾಡ್ಲತ್ತೀರಿ?
ನೋಡಮ್ರಿ, ಗಳಿಸ್ಕಂಚಿ ರೊಕ್ಕ ಕೊಡ್ಬೇಕು, ಮನಿ ಕಟ್ತೇವು, ಆ ಮನಿ ಮಾಡೋದು.
ಮನಿ ಕಟ್ಟಿದ್ಮೇಲೆ ಮದಿ ಮದಿ ಮಕ್ಕಳು ಅವಾಗ. ಮಳೆ ಬಂದು ಪೂರಾ ಚಪ್ಪಲಿ ಎಲ್ಲ ತೊಯ್ದವ್ರಿ. ಆಕ್ಚುಲಿ ಅಲ್ಲಿ ಹೆಲ್ಮೆಟ್ ಇದ್ದಿದ, ಹೆಲ್ಮೆಟ್ ತೊಯ್ದಾಗ ಕಾಣುತ್ತೆ. ಮೈಸೂರ್ ಪಪ್ಪ ಅಂತಾರ, ಈಗ ಹೋಗ್ರಿ ಮತ್ತೆ ಮುಂದಿನ ಸಲ ಬರ್ಲಕ್ ಹೋಗ್ಬೇಡ್ರಿ ಅಂತ ಹೇಳ್ತಾರ ಮೈಸೂರ್ ಪಪ್ಪ.
ಏ ಹೊಸದಿಕ್ಕೆ ಇನ್ನೊಂದ್ಸಲ ಬರ್ಲ ಹೋಗ್ಬೇಡಂತೆ.
ನಿಮ್ಮ ಪಪ್ಪ ಅಲ್ಲತ್ತಾರ, ನಿಮ್ಮ ಪಪ್ಪ
ಏನತ್ತಾರ?
ಇನ್ನೊಂದ್ಸಲ ಬರ್ಲಕ್ ಹೋಗ್ಬೇಡ್ರಿ ಅಂತ
ಇನ್ನೊಂದ್ಸಲ ಬರಬೇಡಲ್ಲ.
ಏಯ್ ಖರೆ ಅವ ಯಾರಿಗೆಲ್ಲ ನಮ್ ಪಾಗಲಾಗಿ ನನ್ಗೆ ಅವ ಯಾರ್ಯಾರಿಗೆಲ್ಲ ನಿಮ್ಮ ಕೆಳಸ್ ಬಂದವರು ಹೊಸದಿಕ್ಕೆ ಸುಳ್ಳು ಆಡ್ತೀರಿ.
ಕರೆ ಕೇಳ ಅಂದಾರೆ ಪಪ್ಪಗೆ. ಮತ್ ಹೋಗಾಮಿ ಬಾಯ್ ಹೇಳೋನ್.
ಬಾಯ್ ಇಲ್ಲ.
ಜಾತ್ರೆದಾಗ ವಿಕಾಸ್ ಭಾಯ್ ಒಬ್ರು ಇಲ್ಲ, ಮಿಸ್ you Vikas Bhai ಅಂತ ಅಲ್ದಾರ ನಮ್ದು ಮಹೇಶ್ ಅವರು. ಜಾತ್ರೆ ಜಗಳ ಆಗ್ಯದಂದ್ರೆ ಡಿ ಜೆ ಟೈಮ್ನಾಗ ಜಗಳ ಆಗ್ಯದಂತೆ. ಜಗಳ ಆದ್ರ ಸ್ವಲ್ಪ ಜಾತ್ರೆ ಏನಾಗಿದೆ ಅಂದ್ರೆ ವೀಕ್ ಜಾತ್ರೆ ಬಂದ್ ಮಾಡ್ಯಾರಂತ್ರಿ, ಬಂದ್ ಮಾಡಿ ಅಷ್ಟ ಮಾಡ್ಕೊಟ್ಟಿಲ್ಲ ಅಂತ್ರಿ ಮೊದ್ಲಿನ ತರ.
ನಮ್ ಇ ಕೆ ಎಸ್ ಭಾಯ್ ಅಂದ್ರ
ಜಾತ್ರೆದಾಗ ನಮ್ಮ ಮಹೇಶ್ ಲಪಡ ಮಾಡ್ಯಾನಂತ್ರಿ.
ನಾಲ್ಕೈದು ಲಪಡ ಆಯ್ತು, ನಾಲ್ಕೈದು ಎಫ್ ಆರ್ ಆಗ್ಯಾವ.
ಹಾ
ಈಗ ಎರಡ್ ಮೂರ್ ಕ್ಲಿಯರ್ ಆಗ್ಯಾವ, ಒಂದ್ ಎರಡು ಉಳ್ದದ.
ಹಾ
ಆ ಕ್ಲಿಯರ್ ಮಾಡ ನಾವ್ ನಾವ್ ಸಟಲ್ ಆಗಿ ಫಸ್ಟ್ ಕ್ಲಾಸ್
ಸೆಟ್ಲಿಗೆ ಪೇಸಿ ಅದು ಇರ್ತಾವ್ರಿ ಅವನಿಗೆ. ಇನ್ನೊಂದ್ ಏನಪ್ಪಾ ಅಂದ್ರ ನಿಮ್ ಜೊತೆ ಯಾರ್ಯಾಗ ಇರ್ಲಕ್ರಿ, ಎಂತ ಎಂತ ತೀಸ್ ಮಾರ್ಕ ಇರ್ಲಕ್ರಿ, ಎಷ್ಟೇ ಕುಡಿಲಿ, ಎಷ್ಟೇ ಬಿಗಿಲಿ, ಎಷ್ಟೇ ಕೆಟ್ಟ ಚಟ ಮಾಡ್ಲಿ, ಬಟ್ ಅದು ಅವ್ರ ಏನೇ ಮಾಡಿದ್ರು ನಿಮ್ಮ ಮೈಂಡ್ ಸೆಟ್ ನೀವು ಸ್ಟ್ರಾಂಗ್ ಇಟ್ಕೊಂಬಂದ್ ನಿಂಬಲ್ ಅದ್ರಿ ಅದು.
ಸಿಟಿ
ಸೊ ಮಾಡಬಾರ್ದು ಅವರೆಲ್ಲ ಮಾಡ್ಲತ್ತಾರ, ನಾ ಮಾಡಲ್ಲಲ್ಲಪ್ಪ, ನಾ ಸೇರಮಿ ಅಂತಲ್ಲ, ಹಂಗಂದ್ರೆ ಫ್ರೆಂಡ್ಶಿಪ್ ಬಿಡ್ಬೇಕಾಗ್ತದೆ. ಮಾಡ್ಬಾರ್ದು, ಪೇಸಿ ತಿರ್ಗಾಡ್ಲಕ್ ಹೋಗ್ಬೇಡ್ರಿ ನೀವು.
ಎಂತ ಪರಿಸ್ಥಿತಿ ನಾವು ಗರೀಬ ಜೀ ಜೀವನ ಬಾಳ್ಲಿ ಸಾವುಕಾರ ಜೀವನ ಒಂದೇ ಸ್ಥಿತಿಲಿ ಇರ್ಬೇಕಂತ ನಮ್ದು ಅಭಿಪ್ರಾಯ.
ಹಾ ಅಭಿಪ್ರಾಯ ನೋಡಿ ರೈಟ್.
ನಿಮ್ ಕರೆದ್ರ ನಮಗ ಏನೋ ಫರಕ್ ಬೀಳ
ಇವಾಗ ಎಲ್ಲ ನೋಡ್ರಿ, ಮಳೆಲೇ ಬಿದ್ದು ಬರೋ ರೋಡ್ ಎಲ್ಲ ಬೆಟ್ಟ ಆಗ್ಯದ್ರಿ, ಮಳೆ ಹೊಂಟದ ಮ್ಯಾಗ ಮೋಡ ಯಾಕ ಮೂವ್ ಆಗ್ಲತ್ತ ನೋಡ್ರಿ, ಮಳಿ
ಏನಾದ್ರು ಮಳಿ ಹೊಂಟದ ಈಗ.
ದಿಲೀಪ, ನೀ ಮ್ಯಾರೇಜ್ ಕರೆದ್ರ ನಮಗ್ ಫರಕ್ ಬೀಳ.
ಹೋಗಿದ್ದಪ್ಲೆ ಮೋಡ ಹೋಗ್ಲತ್ತ.
ನಮ್ ದೋಸ್ತರು ಯಾರ
ಸೊ ಈ ಊರ್ ಬಿಟ್ಟು ಮನಿಗ್ ಹೋಗ್ತೀವ್ರಿ ಈಗ ಜಾಸ್ತಿ.
ನಾ ಕರ್ಲಂದ್ರು
ನಮ್ಮ ಇಲ್ಲಿ
ಒಂದ್ ಸ್ವಲ್ಪ
ಬಾನಿ
ಊರಿಲ್ಲ ಒಂದ್ ಇಪ್ಪತ್ತು ಕಿಲೋಮೀಟರ್ ಅದ.
ಬರ್ತೆ
ಬಂದ್ ಕೂಡು, ಒಂದ್ ನಾಲ್ಕು ದಿನ ಪೈಲಿನ ಬಂದ್ ಕೂಡು.
ಹೋಗಿ ಇವ್ನ ನಿರಡಾಗ ಬಿಟ್ಟು ಅಲ್ಲಿ ಇವನ್ ಊರಿಗೆ ಇವನಿಗೆ ಬಿಟ್ಟು ನಮ್ಮ ಮುಂದ್ ನಮ್ಮ ಊರಿಗೆ ನಾವು ಹೋಗ್ತೇನೆ ರೀ.
ಪಾಂಚ್ ದಿನ ಪೈಲೆ.
ಆಯುಷ್ ಬಾಯ್ ಟೈಮ್ ಅದ. ಜೈ ಸೇವಲಾಲ್.
ಜೈ ಸೇವಾಲಾಲ್.
ಹಾ
ಆರಾಮ್ಲಾಗಿ ಹೋಗಿರಿ, ಆರಾಮ್ಲಿಂದ.
ಉಂಡಿ ತಿಂದ್ರೆ ಇನ್ನೊಂದ್ ಥೋಡ ಧಮ್ಮ ಆಗ್ಬಿಟ್ಟ ನೀ.
ಹಾ ಪ್ರಾಣ ಪ್ರಾಣ ನಾ ಮಹೇಶ್ ಎಲ್ಲರಿಗೆ ಹಿಂಗೆ ಹೊಡಿತೇನ್ರಿ, ಈಗ ಪಕ್ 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 ಹೊಡಿತೇನ್ರಿ.
ಪ್ರಾಣ ಪಂಚ ಪ್ರಾಣ. ಹಾ ಹಿಂಗಿಲ್ಲ ಏಕೆ
ಎರಡು ಬಟ್ಲಿನ್ಗೆ
ಎರಡು ಬಟ್ಲಿ ಕೋಬ್ರಾ ಕೋಬ್ರಾ ಶಾಟ್ ಕುಂಫು ಕಲ್ತ ನೀವು, ಪಕ್ ಪಕ್ ಒಂದ್ಸಲ ಹೊಡಿತಾನೆ.
ಸೀದಾ ಕೋಬ್ರಾ ಶಾಟ್ ಕುಂಕು ಯಾಕಂದ್ರ martial art specialist black belt.
ಅದ್ಲಕ್ black ಅಂಗಿ ಹಾಕಿ ನೋಡ್ರಿ ಕುರಿ ತಗೋಲು.